Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ಅಂದರೆ ನೀವು ಯಾರ ಬಗ್ಗೆ ಹಗಲು ರಾತ್ರಿ ಯೋಚನೆ ಮಾಡ್ತಿದ್ದೀರೋ ಅವರು ನಿಮ್ಮ ಬಗ್ಗೆ ಈಗ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ಸ್ಕ್ರೀನ್ ಮೇಲೆ ಈ ಒಂದು ರೀಡಿಂಗ್ನ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ನಿಮ್ಮ ಪರ್ಸನ್ ಫೋಟೋನಾದರೂ ನೋಡಿ, ಅವ್ರ ಹೆಸರನ್ನಾದರೂ 3 ಟೈಮ್ಸ್ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಳಿ. ನೋಡೋಣ ಈಗ ಅವ್ರು ಏನು ಯೋಚನೆ ಮಾಡ್ತಿದ್ದಾರೆ. Thank you. Wheel of Fortune, Two of Wands, Two of Swords actually. Oh my God, Three of Swords, Four of Cups and High Priestess. Give me clarity. Ooh. The Chariot, Son of Cups. Wow. Two of Pentacles, the Hierophant, Seven of Swords. Bottom of the deck, Daughter of Pentacles. So ಖಂಡಿತ ನಿಮ್ಮ ಪರ್ಸನ್, ನಿಮ್ಮ ವ್ಯಕ್ತಿ ನಿಮ್ಮನ್ನು ಕಂಪ್ಲೀಟ್ಲಿ ಮಿಸ್ ಮಾಡ್ಕೋತಾ ಇದ್ದಾರೆ. ಈ ಸಮಯದಲ್ಲಿ ಅವರಿಗೆ ನಿಮ್ಮ ಜೊತೆ ಕಳೆದಿರುವಂಥ ಸಮಯ ಅನ್ನೋದಕ್ಕಿಂತ ನೀವು ಅವರನ್ನು ಈಗ ಹೇಗಿದ್ದೀರೋ ಹಾಗೆ ಅಕ್ಸೆಪ್ಟ್ ಮಾಡ್ಕೊತೀರಾ ಇಲ್ವಾ ಅನ್ನೋ ಭಯ ಅವರಿಗೆ ಜಾಸ್ತಿ ಕಾಡ್ತಾ ಇದೆ. ಯಾಕಂದರೆ ಇಲ್ಲಿ ನೋಡಿ, ಕುಕೂನ್ ಅಂತೀವಿ ನಾವು ಇದನ್ನು, ಅಂದರೆ ಇನ್ನೂ ಬಟರ್ಫ್ಲೈ ಆಗಿಲ್ಲ ಅದು, ಇಟ್ಸ್ ಕಂಬಳಿ ಹುಳ ಸ್ವಲ್ಪ ಒಂದು ಮಿಡಲ್ ಇದರಲ್ಲಿದೆ, ಆಲ್ರೆಡಿ ಇಲ್ಲಿ ಬಟರ್ಫ್ಲೈ ಇದೆ ಅಂದರೆ. ಆ್ಯಂಡ್ ಈ ಬಟರ್ಫ್ಲೈ ನೋಡಿ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿದೆ, it's not colourful butterfly, infinity symbol ಇದೆ. ಇದರ ಅರ್ಥ ರಿಪೀಟೆಡ್ಲಿ ರಿಪೀಟೆಡ್ಲಿ ಅವರು ನಿಮ್ಮನ್ನ ಹರ್ಟ್ ಮಾಡಿರಬಹುದು ಅಥವಾ ನೀವು ಅವರನ್ನ ಹರ್ಟ್ ಮಾಡ್ತಿರ್ಬೋದು. ಬಟ್ ಸ್ಟಿಲ್ ಅವರು ನಿಮ್ಮನ್ನ ಅವರ ಜೀವನದಲ್ಲಿ ಭದ್ರವಾಗಿ ಕಾಪಾಡ್ಕೊಳ್ಳೋಕೆ ಇಷ್ಟಪಡ್ತಾರೆ. ಅಗೇನ್ ಇಲ್ಲಿ ನೀವು ವಾಚ್ ಮಾಡಬಹುದು, ಇದ್ರ ಸುತ್ತ ಸೋರ್ಟ್ಸ್ ಇರುವಂಥದ್ದು, ಅಂದರೆ ಇದಕ್ಕೆ ಡಿಸ್ಟರ್ಬ್ ಆಗಬಾರ್ದು ಅನ್ನೋ ರೀತಿ. ಅಗೇನ್ ಇಲ್ಲಿ ಒಂದು ಕ್ರೌ ಇಲ್ಲಿ ಇದನ್ನ ಹಿಡ್ಕೊಂಡಿರುವಂಥದ್ದು ಕೀನ. ಅಗೇನ್ ಇದನ್ನ ಬೌಲ್, ಒಂದು ಬಾಲ್ನ, ಕ್ರಿಸ್ಟಲ್ ಬಾಲ್ನ ಆ ಟೈಗರ್ ಪ್ರೊಟೆಕ್ಟ್ ಮಾಡ್ತಿರುವಂಥದ್ದು. ಎಗೇನ್ ಇಲ್ಲಿ ನೋಡಿ ಫೋರ್ ಆಫ್ ಕಪ್ಸ್ನ ಪ್ರೊಟೆಕ್ಟ್ ಮಾಡ್ತಿರುವಂಥದ್ದು. ಎಗೇನ್ ಇಲ್ಲೊಂದು ಸ್ವ್ಯಾನ್ ಇದನ್ನು ಪ್ರೊಟೆಕ್ಟ್ ಮಾಡ್ತಿರುವಂಥದ್ದು. It's a protective energy. ಅಂದರೆ ನೀವು ಅವರಿಂದ ದೂರ ಇರಬಹುದು ಅಥವಾ ಮಾತಾಡ್ದಲೇ ಇರಬಹುದು, ನೋಡ್ದಲೇ ಇರಬಹುದು, ಬಟ್ ಆ ವ್ಯಕ್ತಿ ನಿಮ್ಮನ್ನು ಫಿಸಿಕಲಿ ಅಲ್ಲ ಮೆಂಟಲಿ ಪ್ರೊಟೆಕ್ಟ್ ಮಾಡೋದ್ರಲ್ಲಿ ಅವರು ನಿಮ್ಮನ್ನು ನೆನಪಿಸ್ಕೋತಾ ಇದ್ದಾರೆ. ಅಂದರೆ one or the other way ನಾನು ನಿನ್ನ ಜೊತೆಗಿದ್ದೀನಿ ಅನ್ನುವಂಥ ನೆನಪನ್ನು ಅವಾಗವಾಗ ನಿಮಗೆ ಬರೋ ಹಾಗೆ ಮಾಡುವಂಥದ್ದು, ಅಥವಾ ಲಾಸ್ಟ್ ಸೀನ್ ನೋಡುವಂಥದ್ದು, ಅಥವಾ ಯಾವುದಾದ್ರೂ ಫಾರ್ವರ್ಡ್ ಮೆಸೇಜ್ ಕಳಿಸುವಂಥದ್ದು, ಅವ್ರ ಸ್ಟೇಟಸ್ನ ಇಟ್ಕೊಳ್ಳುವಂಥದ್ದು, ನಿಮ್ಮನ್ನು ಸಪ್ರೇಟ್ ಮಾಡೋದಕ್ಕೆ ಅಥವಾ ನಿಮ್ಮನ್ನು ದೂರ ಮಾಡೋದಕ್ಕೆ ಕಾಣದ ಕೈಗಳು ಅಂತ ಹೇಳ್ಬೋದು. ಇದು ಥರ್ಡ್ ಪಾರ್ಟಿ ಸಿಚುವೇಶನ್ ಆಗಿರ್ಬೋದು, ಅವ್ರ ಫ್ಯಾಮಿಲಿಯವರಾಗಿರ್ಬೋದು ಅಥವಾ ನಿಮ್ಮ ಫ್ಯಾಮಿಲಿಯವರಾಗಿರ್ಬೋದು. ಇದರಲ್ಲಿ ಅವರು ನಿಮ್ಮನ್ನು ಸಪ್ರೇಟ್ ಮಾಡೋದಕ್ಕೆ ಯಾವುದಾದ್ರೂ ಒಂದು ಆ್ಯಕ್ಟಿವಿಟಿ ಮಾಡಿರಬಹುದು ಅಂತಲೂ ಇದೆ. ಇದು ನಿಮಗೆ ಗೊತ್ತಾಗಿನೂ ಅದರಿಂದನೂ ಜಗಳಗಳಾಗಿದೆ. ನಮ್ಮ ಫ್ಯಾಮಿಲಿ ಮೇಲೆ ನೀನು ಡೌಟ್ ಪಡ್ತೀಯಾ, ಈ ಥರ ಎಲ್ಲ. ಹಾಗೆಯೇ ಆ ವ್ಯಕ್ತಿಗೆ ನಿಮ್ಮ ಬಗ್ಗೆ ಪ್ಯಾಷನೇಟ್ ಆಗಿರುವಂಥದ್ದು, ಅಂದರೆ ನಿಮ್ಮ ಮಾತಾಗಿರಬಹುದು, ನಿಮ್ಮ ಕಣ್ಣೋಟ ಆಗಿರಬಹುದು, ಅಂದರೆ ನಿಮ್ಮ ಮೆಚ್ಯೂರಿಟಿ ಆಗಿರಬಹುದು, ಅವರಿಗೆ ತುಂಬ ಇಷ್ಟ. ನೀವು ಸಿಚುವೇಶನ್ನ ಹ್ಯಾಂಡಲ್ ಮಾಡೋದು ಅವರಿಗೆ ತುಂಬ ಇಷ್ಟ. ಕೆಲವೊಂದು ಸತಿ ಅವರು ನಿಮ್ಮ ಹತ್ರನೇ ಸಲಹೆಗಳನ್ನು ತಗೋತಾರೆ. ಎಷ್ಟೋ ಸತಿ ಅವ್ರು ನಿಮ್ಗೆ ಹೇಳಿದ್ದಾರೆ, ನಿನ್ನಿಂದ ನಾನು ಎಷ್ಟೊಂದು ವಿಷಯಗಳನ್ನು ಕಲ್ತಿದ್ದೀನಿ, ನನ್ನನ್ನು ನಾನು ಬದಲಾಯಿಸ್ಕೊಂಡಿದ್ದೀನಿ ಅನ್ನೋದನ್ನು ಸಹ ಅವ್ರು ಹೇಳಿದ್ದಾರೆ. ಟೂ ಆಫ್ ಸೋರ್ಟ್ಸ್ ಇಲ್ಲಿ ಏನು ಹೇಳುತ್ತೆ ಅಂದರೆ ಜಗಳ ಜೊತೆಗೆ ನೋಡೋಣ ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ಈಗ ಹೀಗಿದೆ, ಸದ್ಯಕ್ಕೆ ನಾನು ಇದ್ರ ಬಗ್ಗೆ ಏನೂ ಹೇಳೋದಿಲ್ಲ ಅಂತ ಆ ವ್ಯಕ್ತಿ. ಇದು ಹೇಗಿದೆಯೋ ಹಾಗೆ ಬಿಟ್ಬಿಡು ಅಂತ ಹೇಳ್ತಾರೆ ಹೊರತು ನೀವು ಕೇಳುವಂಥ ಪ್ರಶ್ನೆಗೆ ಅಥವಾ ನಿಮಗೆ ಗೊಂದಲ ಉಂಟು ಮಾಡಿರುವಂಥ ಪರಿಸ್ಥಿತಿಗೆ ಅವ್ರು ಯಾವುದೇ ರೀತಿಯ ಸೊಲ್ಯೂಷನ್ ಕೊಡ್ತಾ ಇಲ್ಲ ಇಲ್ಲಿ. ಎಗೇನ್ ಆ ಒಂದು ವ್ಯಕ್ತಿ ತುಂಬ ಆಸ್ಟ್ರಾಲಜರ್ ಅಥವಾ ನ್ಯೂಮರಾಲಜರ್ನ ಮೀಟ್ ಮಾಡೋದು, ಅಥವಾ ವಿಷಯಗಳನ್ನು ತಿಳ್ಕೊಳ್ಳುವಂಥದ್ದು, ಅಥವಾ ನಿಮ್ಮ ಲೈಫಲ್ಲಿ ಅವರು ಮತ್ತೆ ಹೇಗಾದರೂ ಮಾಡಿ ಸರಿ ಮಾಡ್ಬೋದಾ ಅನ್ನೋ ರೀತಿ ಪ್ರಯತ್ನ ಪಡುವಂಥದ್ದು. ಹಾಗೆಯೇ ಕೆಲವೊಂದು ರಿಚುವಲ್ಸ್ನು ಮಾಡಿಸಿದ್ದಾರೆ. ನೀವು ಸಹ ದೇವಸ್ಥಾನಕ್ಕೆ ಹೋಗೋದು ಅಥವಾ ಅವರನ್ನ ನಿಮ್ಮ ಲೈಫಲ್ಲಿ ಮತ್ತೆ ಅಟ್ರಾಕ್ಟ್ ಮಾಡೋದಕ್ಕೆ ಕೆಲವೊಂದು ಕ್ರಿಸ್ಟಲ್ಸ್ನ ಸಹ ಯೂಸ್ ಮಾಡಿದ್ದೀರಾ. ಕೆಲವೊಂದು ಸತಿ ಇಲ್ಲಿ ಏನನ್ಸುತ್ತೆ ಅಂದರೆ ಈ ಒಂದು ಲೈಫ್, ಈ ಒಂದು ಸಿಚುವೇಶನ್ ಏನಿದೆಯೋ ಇದರಲ್ಲಿ ತುಂಬ ಪೇಷನ್ಸ್ ಬೇಕು, ನಾನೆಲ್ಲ ಅರ್ಥ ಮಾಡ್ಕೊಬೇಕು ಅನ್ನೋದನ್ನು ಅವರು ಅನ್ಕೊತಾರೆ. ಆದರೆ ಇಮಿಡಿಯೇಟ್ಲಿ ನೆಕ್ಸ್ಟ್ ಮಿನಿಟಲ್ಲಿ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂದರೆ, ಅವರೇ ಎಲ್ಲ ತ್ಯಾಗ ಮಾಡಿರೋದು, ಅವರೇ ಎಲ್ಲ ರಿಸ್ಕ್ ತಗೊಂಡಿರುವಂಥದ್ದು, ನೀವು ಅವ್ರ ಲೈಫಲ್ಲಿ ಸುಮ್ಮನೆ ಆರಾಮಾಗಿದ್ದೀರಾ ಅಥವಾ ಏನನ್ನೂ ತಲೆ ಕೆಡಿಸ್ಕೋತಾ ಇಲ್ಲ, ಇದರಿಂದ ಅವರಿಗೆ ಎಫೆಕ್ಟ್ ಆಗ್ತಾ ಇದೆ ಅಥವಾ ನಿಮ್ಮ ಈ ಮೌನ ಅವರನ್ನು ಡಿಸ್ಟರ್ಬ್ ಮಾಡ್ತಿದೆ ಅಂತ ಅವರು ರಿಯಾಕ್ಟ್ ಮಾಡುವಂಥದ್ದು ಇದೆ. ತುಂಬ ಸತಿ ಅವ್ರು ಹೇಳ್ಕೊತಾರೆ, ನಾನು ಈ ವಿಷಯನ ಎಲ್ಲರ ಹತ್ರ ಪಬ್ಲಿಷ್ ಮಾಡಿ ಅಥವಾ ನಿನ್ನ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರಬೇಕು ಅನ್ನುವಂಥ ಉದ್ದೇಶ ನನ್ನದಲ್ಲ, ನಾನು ಯಾಕೆ ಇಷ್ಟು ಸೈಲೆಂಟಾಗಿದ್ದೀನಿ ಹೇಳೋದನ್ನೆಲ್ಲ ಕೇಳಿಸ್ಕೊಂಡು ಅಂತಂದರೆ ಟ್ರೈ ಟು ಅಂಡರ್ಸ್ಟ್ಯಾಂಡ್. ನನ್ನ ಕೆಲವೊಂದು ಪರಿಸ್ಥಿತಿಗಳು ಹೇಗಿದೆ ಅಂದರೆ, ನೋಡೋರಿಗೆ ನಾನು ಸ್ಟ್ರಾಂಗಾಗಿ ಕಾಣಿಸ್ತೀನಿ, ನೋಡೋರಿಗೆ ನಾನು ಧೈರ್ಯವಾಗಿ ಕಾಣಿಸ್ತೀನಿ, ನೋಡೋರಿಗೆ ನಾನು ತುಂಬ ಹಣ ಸಂಪಾದನೆ ಮಾಡ್ತಿದ್ದೀನಿ ಅಂತ ಕಾಣಿಸ್ತೀನಿ. ಆದರೆ ನನ್ನೊಳಗೆ ಒಂದು ಚೈಲ್ಡ್ ಇದೆಯಲ್ಲ, ನನ್ನ ಮನಸ್ಸಿದೆಯಲ್ಲ, ಅದು ತುಂಬ ನೊಂದ್ಕೊಂಡಿದೆ. ನನ್ನದೇ ಆದ ಚಾಲೆಂಜಸ್ನ ನಾನು ಫೇಸ್ ಮಾಡ್ತಾ ಇದ್ದೀನಿ, ಅದು ಯಾರಿಗೂ ಕಾಣಿಸ್ತಾ ಇಲ್ಲ. ನನ್ನ ಒಳಗಡೆ ಇರೋ ದುಃಖ, ನನ್ನ ಮನಸ್ಸು ಹೇಗೆ ಫೀಲ್ ಮಾಡ್ತಿದೆ, ಇದ್ರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಯಾಕಂದರೆ ನಾನು ಆ ಮುಖದ ಮೇಲೆ ಒಂದು ನಗು ಅನ್ನುವಂತಹ ಮುಖವಾಡ ಹಾಕ್ಕೊಂಡು ಎಲ್ಲರ ಹತ್ರನೂ ಇದ್ದೀನಿ ಹೊರತು ನಿನ್ನಿಂದ ದೂರ ಆಗಿ ನಾನು ಖುಷಿಯಾಗಿಲ್ಲ ಅಥವಾ ನಿನ್ನನ್ನು ಹರ್ಟ್ ಮಾಡಿ ನಾನು ಖುಷಿಯಾಗಿರೋಕ್ಕೆ ಆಗೋದೂ ಇಲ್ಲ. ಬದಲಿಗೆ ನಿನ್ನ ಕಡೆಯಿಂದ ಯಾವುದಾದ್ರೂ ಮೆಸೇಜ್ ನನಗೋಸ್ಕರ ಬರತ್ತಾ, ಬದಲಿಗೆ ನೀನೇನಾದರೂ ನನ್ನ ಕ್ಷಮಿಸ್ತೀಯಾ, ಮತ್ತೆ ಬದಲಿಗೆ ಇದೆಲ್ಲ ಸಿಚುವೇಶನ್ನ ಅರ್ಥ ಮಾಡಿಕೊಂಡು ನೀನು ನನಗೋಸ್ಕರ ವೆಯ್ಟ್ ಮಾಡ್ತೀಯಾ, ನಿನ್ನ ಜೀವನದಲ್ಲಿ ಮತ್ತೆ ನನಗೊಂದು ಅವಕಾಶ ಕೊಡ್ತೀಯಾ ಅಂತ ನಾನು ಯಾವಾಗ್ಲೂ ಯೋಚನೆ ಮಾಡ್ತಿರ್ತೀನಿ ಅಂತಾರೆ ನಿಮ್ಮ ಪರ್ಸನ್. ನಿಮ್ಮ ಪರ್ಸನ್ ಇತ್ತೀಚೆಗೆ ಯಾವುದಾದ್ರೂ ಬಿಸ್ನೆಸ್ಸಲ್ಲಿ ಹೂಡಿಕೆ ಮಾಡಿರಬಹುದು, ಮೇ ಬಿ ನೀವು ಅವರು ಪಾರ್ಟ್ನರ್ಶಿಪ್ಪಲ್ಲೇ ಹೂಡಿಕೆ ಮಾಡಿರಬಹುದು, ಅದ್ರ ಬಗ್ಗೆನೂ ನಿಮಗೆ ಯೋಚನೆ ಇದೆ. ಆ ವ್ಯಕ್ತಿ ಹೇಳ್ತಾ ಇರುವಂಥದ್ದು ಇದು ಬಿಸ್ನೆಸ್ ಅಂತ ಆಗಿರಬಹುದು ಅಥವಾ ಹಣಕಾಸಿನ ಲೇವಾದೇವಿ ಆಗಿರಬಹುದು. ನಾನು ಕೊಟ್ಟು ಮಾತನ್ನು ತಪ್ಪೋದಿಲ್ಲ, ನಾನು ನಿನ್ನ ಹಣ ಅಥವಾ ನಿನ್ನ ಸಮಯನ ವ್ಯರ್ಥ ಮಾಡಿದ್ದೀನಿ ಅಂತ ನಿನ್ಗೆ ಅನ್ಸಿದ್ರೆ I am sorry, ನನ್ನ ಉದ್ದೇಶ ಅದಿರಲಿಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಅದರಲ್ಲಿ ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆ ಆಗುವಂಗೆ ನಾನು ನಿನಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ತುಂಬ ಸತಿ ಈ ವ್ಯಕ್ತಿಯ ಮೆಸೇಜ್, ಕಾಲ್ ಬರದೇ ಇದ್ದಾಗ ನೀವು ಅಂದ್ಕೊಳ್ಳುವಂಥದ್ದು ಈ ವ್ಯಕ್ತಿ ಬೇಕಂತಾನೆ ನನ್ನನ್ನು ಬ್ಲಾಕ್ ಮಾಡಿದ್ದಾರೆ ಅಥವಾ ನನ್ನ ಮೆಸೇಜನ್ನ ನೋಡಿದ್ರು ನೋಡದೇ ಇರೋ ಥರ ಇಗ್ನೋರ್ ಮಾಡ್ತಿದ್ದಾರೆ ಅಂತ. ಆ ವ್ಯಕ್ತಿಗೆ ಗೊತ್ತು ಆಗಿನ ಪರಿಸ್ಥಿತಿಯಲ್ಲಿ ಅವರು ಮೊಬೈಲ್ನ ಯೂಸ್ ಮಾಡೋ ರೀತಿ ಇರೋದಿಲ್ಲ ಅಥವಾ ಮೊಬೈಲಲ್ಲಿ ನಿಮ್ಮ ಹೆಸರನ್ನ ಅವರು ಸೇವ್ ಮಾಡೋ ರೀತಿ ಇರೋದಿಲ್ಲ.
ಅಥವಾ ಅವರಿದ್ದ ಪರಿಸ್ಥಿತಿಯಲ್ಲಿ ನಿಮಗೆ ಸರಿಯಾದ ರೀತಿಯಲ್ಲಿ, ಅಂದರೆ ಅವ್ರ ಕೋಪದಲ್ಲಿಂದ ನಿಮ್ಗೇನಾದರೂ ರಿಪ್ಲೈ ಮಾಡಿದ್ರೆ ಸರಿಯಾದ ರಿಪ್ಲೈ ಸಿಗಲ್ಲ, ಅಥವಾ ಅವರಿರೋ ಜಾಗದಲ್ಲಿ ನೆಟ್ವರ್ಕ್ ಇರ್ತಿರ್ಲಿಲ್ಲ, ಈ ಥರ ಸಮಥಿಂಗ್ is there. But ಎಲ್ಲ ಸತಿನೂ ನೀವು ಅಂದ್ಕೊಳ್ಳುವಂಥ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದನೇ ಆ ವ್ಯಕ್ತಿ ಯಾವಾಗೂ ಅವರನ್ನು ಅವರು ಕನ್ವೆ ಮಾಡೋಕ್ಕೆ ಬಂದಾಗ ಅಥವಾ ನಿಮ್ಮ ಹತ್ರ ಪರಿಸ್ಥಿತಿನ ಹೇಳ್ಕೊಳಕ್ಕೆ ಬಂದಾಗೆಲ್ಲನೂ ನೀವು ಅವರಿಂದ ಮುನಿಸ್ಕೊಳ್ಳೋ ಅಂಥದ್ದು, ಅವರಿಂದ ಬೇಜಾರು ಮಾಡ್ಕೊಳ್ಳೋ ಅಂಥದ್ದು, ಅವರನ್ನು ನೀವು ಮತ್ತೆ ಮತ್ತೆ ಕೇಳೋ ಅಂಥದ್ದು, ನಿಮಗೆ ನನ್ನ ಮೇಲೆ ಟ್ರೂ ಲವ್ ಇದೆಯಾ, ನಿಜವಾಗ್ಲೂ ನೀವು ನನ್ನ ಪ್ರೀತಿ ಮಾಡಿದ್ದೀರಾ, ಅಥವಾ ನನ್ನ ಬಲವಂತಕ್ಕೆ ನನ್ನ ಜೊತೆಗಿದ್ದೀರಾ, ಅಥವಾ ನನಗೇನಾದರೂ ನೀವು ಕನಿಕರ ತೋರಿಸ್ತಾ ಇದ್ದೀರಾ, ಈ ಥರ ಚುಚ್ಚು ಮಾತುಗಳಿಂದ ಅವರನ್ನು ಹರ್ಟ್ ಮಾಡುವಂಥದ್ದಿದೆ. ಆ ವ್ಯಕ್ತಿ ಒಂದು ರೀತಿ ಸಮಾಜದಲ್ಲಿ ಒಳ್ಳೆಯ ಮರ್ಯಾದೆ ಅಥವಾ ಒಂದು ಒಳ್ಳೆಯ ಪೊಸಿಷನಲ್ಲಿ ಇರೋದ್ರಿಂದ, ಇದು ಹೆಣ್ಣು ಗಂಡು ಯಾರಾದರೂ ಆಗಿರಬಹುದು, ಜೆಂಡರ್ ಸ್ಪೆಸಿಫಿಕೇಶನ್ ಇಲ್ಲ, because ನಿಮ್ಮ ವ್ಯಕ್ತಿ ಬಾಯ್ ಗರ್ಲ್ ಯಾರಾದರೂ ಆಗಿರಬಹುದು. ಅಂದರೆ ಈ ಸಮಾಜದಲ್ಲಿ ಅವರಿಗೆ ಅವರದೇ ಆದ ಘನತೆ ಗೌರವ ಇದೆ. ಎಲ್ಲರ ರೀತಿ ಅವರು ಎಲ್ಲರ ಮುಂದೆ ಜಗಳ ಮಾಡಿಕೊಂಡು ಎಲ್ಲ ರೀತಿ ಅತ್ತು ಕರೆದು ರಂಪ ಮಾಡಿ ಇದನ್ನು ಪೋಸ್ ಮಾಡೋಕ್ಕಾಗೋದಿಲ್ಲ. ಅಂದರೆ ನಾನು ನಿನ್ನ ಅಷ್ಟು ಪ್ರೀತಿ ಮಾಡ್ತೀನಿ ಅಥವಾ ನೀನು ಅಂದಿದ್ದು ನನಗೆ ಇಷ್ಟು ಹರ್ಟ್ ಆಗಿದೆ ಅಂತ. ಹಾಗಾಗಿ ಇರುವಂಥ ಸಿಚುವೇಶನ್ನ ನೀವು ಆದಷ್ಟು ಅರ್ಥ ಮಾಡಿಕೊಂಡು ಆ ವ್ಯಕ್ತಿಗೂ ಸ್ವಲ್ಪ ಸ್ಪೇಸ್ ಕೊಟ್ಟರೆ ಅವರು ಮತ್ತೆ ಮುಂಚೆ ಥರನೇ ನಿಮ್ಮ ಜೀವನದಲ್ಲಿ ಬಂದು ಪ್ರೀತಿ ಮತ್ತೊಂದು ಅಥವಾ ನಿಮ್ಮಿಬ್ಬರ ಮಧ್ಯೆ ಏನು ಒಂದು ಸೀಕ್ರೆಟ್ ಕಮಿಟ್ಮೆಂಟ್ ಇದೆಯೋ ಆ ಒಂದು ಕಂಪ್ಲೀಟ್ ಕಮಿಟ್ಮೆಂಟ್ನ ಕಂಪ್ಲೀಟ್ ಮಾಡೋದ್ರಲ್ಲಿ ಆ ವ್ಯಕ್ತಿ ಎಲ್ಲ ರೀತಿಯ ಆ್ಯಕ್ಷನ್ಸ್ನ ತಗೋತೀನಿ ಅಂತ ಹೇಳ್ತಿದ್ದಾರೆ. ಸೊ ಇದು ನಿಮ್ಮ ಪರ್ಸನ್ ಏನು ಯೋಚನೆ ಮಾಡ್ತಿದ್ದಾರೆ ಹಗಲು ರಾತ್ರಿ ಅನ್ನೋದ್ರ ಬಗ್ಗೆ ರೀಡಿಂಗ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದ್ದೆ ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.